ಆ ಥರ ಬ್ರೈಡಲ್ ಪ್ರೀಮಿಯಂ ಕಾನ್ಸೆಪ್ಟ್ ಅಲ್ಲಿ ನೋಡಿ, ಯೂನಿಕ್ ಡಿಸೈನ್ಸ್ ನೋಡಿ, ಯೂನಿಕ್ ಫ್ಯಾಬ್ರಿಕ್ ನೋಡಿ, ಜಿಮಿಚು, ಬರ್ಬರಿ, ಫ್ಯಾಂಡಿ, ಕ್ರಂಚಿ ಆ ಫ್ಯಾಬ್ರಿಕ್ ಮೇಲೆ ಡೆವಲಪ್ ಆಗಿದೆ ಅದು ಎಲ್ಲ. Unique unique design, unique unique concept ಅಲ್ಲಿ ಗೌನ್ಸ್, ಕ್ರಾಪ್ ಟಾಪ್, ಸರಾರ ಗರ ಯಾವ ಪ್ಯಾಟರ್ನ್ಸ್ ಬೇಕಾಗಿದೆ ನಿಮ್ಗೆ ಅದು ಎಲ್ಲ ಪ್ಯಾಟರ್ನ್ಸ್ ನಿಮ್ಗೆ ಅವೈಲೇಬಲ್ ಸಿಗುತ್ತೆ ನೋಡಿ. ಫ್ಯಾಬ್ರಿಕ್ ನೋಡಿ, ಜಿಮಿಚು ಮೇಲೆ ಮತ್ತೆ ಡಿಸೈನರ್ ಗೆಟಪ್ ಅಲ್ಲಿ unique design, unique concept buy ಮಾಡಬೇಕಾಗಿದೆ. ನ್ಯೂ ಸೆಗ್ಮೆಂಟ್ ಜೊತೆಗೆ colour chart combo, design combo, ಆ ತರ ಪ್ರೀಮಿಯಂ ಕಾನ್ಸೆಪ್ಟ್ ಅಲ್ಲಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth Ajit Zone Private Limited ಇಂದ. ರಂಜಾನ್ ಸೀಸನ್ ಅಲ್ಲಿ ಪಾರ್ಸಲಿಂಗ್ ಹೆಂಗ್ ಹೋಗ್ತಾ ಇದೆ, ಕಾನ್ಸೆಪ್ಟ್ ಏನಿದಾವೆ ನೀವು ನೋಡ್ತೀರಾ ಅಂದ್ರೆ ಹಂಗೆ ಪಾರ್ಸಲ್ ಟು ಪಾರ್ಸಲ್ ರೆಡಿ ಆಗ್ತಾ ಇದೆ, ಪಾರ್ಸಲ್ ಟು ಪಾರ್ಸಲ್ ಪ್ಯಾಕಿಂಗ್ ಅಲ್ಲಿ ಹೋಗ್ತಾ ಇದಾವೆ. ಇವತ್ತು ಏನ್ ಏನ್ ವೆರೈಟಿ ರಂಜಾನ್ ಸ್ಪೆಷಲ್ ಅಲ್ಲಿ ಬಂದಿದೆ ಅದೇ ಆರ್ಟಿಕಲ್ ಲೈವ್ ವಿಡಿಯೋ ಕಾಲ್ ಅಲ್ಲಿ ತೋರಿಸ್ತಾ ಇದ್ದಾವೆ. ಕಸ್ಟಮರ್ಗಳು ಹೆಂಗ್ ಪರ್ಚೇಸಿಂಗ್ ಇದಾವೆ, ಏನೇನ್ ಐಟಮ್ಗಳು ತೆಗಿತಾ ಇದ್ದಾರೆ ಕಾಟನ್ ಬೇಸ್ ಮೇಲೆ ಸಮ್ಮರ್ ಸೀಸನ್ಗೆ, ಈದ್ ರಂಜಾನ್ಗೆ ಏನ್ ಕಲೆಕ್ಷನ್ ಬಂದ್ಬಿಟ್ಟಿದೆ ಅದು ಎಲ್ಲ party wear bundle to bundle wholesale ಅಲ್ಲಿ ಹೆಂಗ್ ಹೋಗ್ತಾ ಇದೆ. ಕಿಡ್ಸ್ ವೇರ್ ಅಲ್ಲಿ ಪಾಕಿಸ್ತಾನಿ ರಂಜಾನ್ ಕಲೆಕ್ಷನ್ ಅಲ್ಲಿ ಹೆವಿ ಡಿಮಾಂಡ್ ಇಂದ ಆ ತರ ಪೀಸಸ್ ಆ ತರ ಕಾನ್ಸೆಪ್ಟ್ ಅಲ್ಲಿ ಪ್ರೀಮಿಯಂ ಕಾನ್ಸೆಪ್ಟ್ ಮತ್ತೆ ಪ್ರೀಮಿಯಂ ಸೆಗ್ಮೆಂಟ್ ಅಲ್ಲಿ ಹೋಗ್ತಾ ಇದ್ದಾವೆ. ನ್ಯೂ ನ್ಯೂ ಜರ್ಕನ್ ಅಲ್ಲಿ ಡಿಸೈನ್ಸ್ ಗಳು ಮತ್ತೆ ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ವೆರೈಟಿ ಎಲ್ಲ ಓನ್ಲಿ ಫಾರ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಹೋಗ್ತಾ ಇದ್ದಾವೆ. Unique design, unique concept purchase ಮಾಡ್ಬೇಕಾಗಿದೆ. ಅಲ್ಲಿ ಕಲೆಕ್ಷನ್ ನೋಡ್ತಾ ಇದ್ದೀರಾ ನೀವು, ಬಂಡಲ್ ಟು ಬಂಡಲ್ ಹೋಲ್ಸೇಲ್ ಅಲ್ಲಿ ಹೆಂಗ್ ಹೋಗುತ್ತೆ ಆ ತರ ಪೀಸಸ್ ನೋಡಿ. ಫರ್ಸಿ, ಶರಾರ, ಗರಾರ ಕಾನ್ಸೆಪ್ಟ್ ಎಲ್ಲ ಸೆಟ್ ಟು ಸೆಟ್ ಪೀಸಸ್ ಅಲ್ಲಿ ಹೆಂಗಿದಾವೆ, ಹೆಂಗ್ ಬರ್ತಾವೆ. ಜರ್ಕನ್ ಅಲ್ಲಿ ಕಾನ್ಸೆಪ್ಟ್ ಅಲ್ಲಿ ಡಿಮಾಂಡಿಂಗ್ ಇಲ್ಲ ಕಾನ್ಸೆಪ್ಟ್ ಅಲ್ಲಿ ನಡೀತಾ ಇದಾವೆ. ಹೆವಿ ಬ್ರೈಡಲ್ ಕಲೆಕ್ಷನ್ ಅಲ್ಲಿ ಕಿಡ್ಸ್ ವೇರ್ ಅಲ್ಲಿ ನೀವು ವೆರೈಟಿ ಒಂದ್ ಮೇಲೆ ಒಂದ್ ಯುನಿಕ್ ಆರ್ಟಿಕಲ್ಗಳು ಆ ತರ ಕಾನ್ಸೆಪ್ಟ್ ಅಲ್ಲಿ ಫರ್ಸಿ, ಸರಾರ, ಗರಾರ ಕಾನ್ಸೆಪ್ಟ್ ಏನ್ ಏನ್ ಇದಾವೆ ಒಂದ್ ಬಂಡಲ್ ಅಲ್ಲಿ ಸೈಜಸ್ ಗ್ರೂಪ್ ಇದಾವೆ. All variety single single colour chart, multiple colour chart ಅಲ್ಲಿ ಕಾನ್ಸೆಪ್ಟ್ ಹೋಗ್ತಾ ಇದಾವೆ. ನ್ಯೂ ನ್ಯೂ ಡಿಸೈನ್ಸ್ ಅಲ್ಲಿ ಏನ್ ಬಂದಿದೆ ಆರ್ಟಿಕಲ್ಗಳು ನೋಡಿ, ಪ್ಯಾಟರ್ನ್ಸ್ ನೋಡಿ, ಬರೀ single single concept, single single designs ಅಲ್ಲಿ ಎಷ್ಟು ವೆರೈಟಿ ಬೇಕಾಗಿದೆ ಅಷ್ಟೊಂದು ವೆರೈಟಿ ಹೋಗುತ್ತೆ. ಮತ್ತೆ ಕಾನ್ಸೆಪ್ಟ್ ವೈಸ್ ಐಟಮ್ ತೆಗಿತಾ ಇದ್ದಾರೆ. ಎಲ್ಲ ಸೆಟ್ ವೈಸ್ ಕಾನ್ಸೆಪ್ಟ್ ಅಲ್ಲಿ ಏನಿದಾವೆ concept set to set, bundle to bundle ಹೆಂಗ್ ಹೋಗುತ್ತೆ ಅದು ಎಲ್ಲ ಹೋಲ್ಸೇಲ್ ಅಲ್ಲಿ ಸಿಂಗಲ್ ಸಿಂಗಲ್ ಪಾರ್ಟೀಸ್ದು ಹಂಗೆ ನೂರ ಇಪ್ಪತ್ತು, ನೂರ ಐವತ್ತು, ಇನ್ನೂರು ಪೀಸಸ್ಗೆ ಪಾರ್ಸೆಲ್ ಹೋಗ್ತಾ ಇದಾವೆ. ಬಟ್ ಡಿಸೈನರ್ ಲುಕಿಂಗ್ ಅಲ್ಲಿ ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ದೀರಾ, only for wholesale bridal collection ಅಲ್ಲಿ ಅದೊಂದು ಯುನಿಕ್ ಕಾನ್ಸೆಪ್ಟ್ ಬೈ ಮಾಡಬೇಕಾಗಿದೆ. ಆ ತರ ಬ್ರೈಡಲ್ ಪ್ರೀಮಿಯಂ ಕಾನ್ಸೆಪ್ಟ್ ಅಲ್ಲಿ ನೋಡಿ, ಯೂನಿಕ್ ಡಿಸೈನ್ಸ್ ನೋಡಿ, ಯೂನಿಕ್ ಫ್ಯಾಬ್ರಿಕ್ ನೋಡಿ, ಜಿಮಿಚು, ಬರ್ಬರಿ, ಫ್ಯಾಂಡಿ, ಕ್ರಂಚಿ ಆ ಫ್ಯಾಬ್ರಿಕ್ ಮೇಲೆ ಡೆವಲಪ್ ಆಗಿದೆ ಅದು ಎಲ್ಲ. ಈ ಕಡೆ ನೀವು ನೋಡ್ತಾ ಇದ್ದೀರಾ, ಓನ್ಲಿ ಫಾರ್ ಹೆವಿ ಬ್ರೈಡಲ್ ಲೆಹಂಗಾಸ್ ಅಲ್ಲಿ ಏನ್ ಸ್ಯಾಂಪಲಿಂಗ್ ತಗೊಂಡಿದ್ದಾರೆ ಕಸ್ಟಮರ್, ಅದೇ ಪರ್ಚೇಸಿಂಗ್. ಆ ರಂಜಾನ್ದು ರಶ್ ಇದಾವೆ ನಮ್ಮ ಹತ್ರ. ನೀವು ಸೆಗ್ಮೆಂಟ್ ವೈಸ್ ಆರ್ಟಿಕಲ್ಗಳು ವಿಡಿಯೋ ಕಾಲಿಂಗ್ ಅಲ್ಲಿ ಯಾವ ತರ ಬೇಕಾಗಿದೆ ನೀವು ಎಲ್ಲ ಪರ್ಚೇಸ್ ಮಾಡ್ಬೋದು. But only for wholesale. Ramzan season ಅಲ್ಲಿ ಯಾರು ಬಿಸ್ನೆಸ್ ಸೆಟಪ್ ಮಾಡೋಕ್ಕೆ ಒಂದು minimum idea concept set wise ಇರೋದು ಆ ತರ ಆರ್ಟಿಕಲ್ ಮತ್ತೆ ಪ್ರೀಮಿಯಂ ಗೌನ್ ಕಾನ್ಸೆಪ್ಟ್ ಅಲ್ಲಿ ಡಿಸೈನರ್ ಲುಕಿಂಗ್ ಪ್ಯಾಟರ್ನ್ ನೋಡಿ, unique unique design, unique unique concept ಅಲ್ಲಿ ಗೌನ್ಸ್, ಕ್ರಾಪ್ ಟಾಪ್, ಸರರ ಗರ ಯಾವ ಪ್ಯಾಟರ್ನ್ಸ್ ಬೇಕಾಗಿದೆ ನಿಮಗೆ ಅದು ಎಲ್ಲ ಪ್ಯಾಟರ್ನ್ಸ್ ನಿಮಗೆ ಅವೈಲೇಬಲ್ ಸಿಗುತ್ತೆ. ನೋಡಿ ಫ್ಯಾಬ್ರಿಕ್ ನೋಡಿ, ಜಿಮ್ಮಿ ಚೂ ಮೇಲೆ ಮತ್ತೆ ಡಿಸೈನರ್ ಗೆಟಪ್ ಅಲ್ಲಿ unique design, unique concept buy ಮಾಡಬೇಕಾಗಿದೆ. ನ್ಯೂ ಸೆಗ್ಮೆಂಟ್ ಜೊತೆಗೆ colour chart combo, design combo, ಆ ಥರ ಪ್ರೀಮಿಯಂ ಕಾನ್ಸೆಪ್ಟ್ ಅಲ್ಲಿ only for boutique taste. Boutique taste ಅಲ್ಲಿ ಯಾರಿಗೆ ಪರ್ಚೇಸ್ ಮಾಡಬೇಕಾಗಿದೆ front back work concept wise ಆರ್ಟಿಕಲ್ಗಳು, ಆ ತರ ಯುನಿಕ್ ಡಿಸೈನ್ಸ್, ಯುನಿಕ್ ಅನ್ಕಾಮನ್ ಆರ್ಟಿಕಲ್ಗಳು ಅವೈಲೇಬಲ್ ಇದಾವೆ. ಮತ್ತೆ ಸೆಗ್ಮೆಂಟ್ ವೈಸ್ ಆರ್ಟಿಕಲ್ಗಳು ಭರ್ಪೂರ್ ಇದಾವೆ. ಅದರಲ್ಲಿ ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಹೆವಿ ಡೈಮಂಡ್ ಮತ್ತೆ ಜರ್ಕನ್ ವರ್ಕ್ ಅಲ್ಲಿ ಕಾನ್ಸೆಪ್ಟ್ ಬೇಕಾಗಿದೆ. ಆ ತರ ಪ್ರೀಮಿಯಂ ಹ್ಯಾಂಡ್ ವರ್ಕ್ ಆರ್ಟಿಕಲ್ಗಳು ಪೀಸಸ್ ಸ್ಲೀವ್ಸ್ ಮೇಲೆ ಓನ್ಲಿ ಫಾರ್ ಒಂದೇ ಬ್ರ್ಯಾಂಡ್ ಮಾಲ್ ಇದಾವೆ ಅಜಿತ್ ಝೋನ್ದು. ಯಾಕೆ ಇದಾವೆ ಅಂದ್ರೆ ಹೋಲ್ಸೇಲ್ ಅಲ್ಲಿ ಅದೇ ಹೋಗ್ತಾ ಇದಾವೆ. Set to set, bundle to bundle concept wise ಆರ್ಟಿಕಲ್ಗಳು ಸಿಗ್ತಾ ಇದಾವೆ. ಆ ತರ ಆರ್ಟಿಕಲ್ಗಳು ನಿಮ್ಗೆ ಹೋಲ್ಸೇಲ್ ಅಲ್ಲಿ ಬೈ ಮಾಡಬೇಕಾಗಿದೆ. ಅಜಿತ್ ಝೋನ್ ಒಂದ್ ಕಾನ್ಸೆಪ್ಟ್ ಅಲ್ಲಿ ಇನ್ನೂ ಒಂದ್ ಬಂದ್ಬಿಟ್ಟಿದೆ ಫ್ರೆಂಚೈಸಿ ಬೇಸ್ ಮೇಲೆ. ಫ್ರೆಂಚೈಸಿ ಬೇಸ್ ಅಲ್ಲಿ ಯಾರಿಗೆ ಕಾನ್ಸೆಪ್ಟ್ ಬೇಕಾಗಿದೆ ಅವೈಲೇಬಲ್ ಇದಾವೆ. ಮೂರ್ ಮಾಡೆಲ್ ಇದಾವೆ ಫ್ರೆಂಚೈಸಿಯಲ್ಲಿ. ಯಾರಿಗೆ ಫ್ರೆಂಚೈಸಿ ಬೇಸ್ ಅಲ್ಲಿ ಕಾನ್ಸೆಪ್ಟ್ ಬೇಕಾಗಿದೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ನೀವೇ ಹೇಳಬೇಕು ಕಮೆಂಟ್ ಆಗಿ ಏನ್ ಐಟಮ್ ಪ್ರಾಡಕ್ಟ್ ಐಟಮ್ ಬೇಕಾಗಿದೆ. ನಮಸ್ಕಾರ.